Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಹುಡುಗನಪ್ಪ, ನಮಗೂ ಕೂಡ ವೇದ ತುಂಬಾ ಇಷ್ಟ ಆಗಿದ್ದಾಳೆ, ಹೊರಗಿನ ಆಡಂಬರಕ್ಕಿಂತ ನಮ್ಗೆ ಸಿಂಪಲ್ ಹುಡುಗಿ ಇಷ್ಟ ಆಗುತ್ತೆ ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ಈಗ ಎಂತಾದ್ರೂ ಮಾತಾಡ್ತೀಯ ಉಮಾ, ಅಥವಾ ಹಾಗೆ ಇದ್ಬಿಡ್ತೀರಾ ಅಂತ ದೇವಕಿ ಹೇಳ್ತಾರೆ. ನೋಡಿ ನೋಡಿ, ನಮ್ಗೆ ಯಾವ ಮದ್ವೆಲೂ ಇಂಟ್ರೆಸ್ಟ್ ಇಲ್ಲ, ದಯವಿಟ್ಟು ನನ್ ಕೈ ಮುಗಿತೀನಿ, ನನ್ನನ್ನ ಬಿಟ್ಬಿಡಿ ಅಂತ ವೇದ ಹೇಳ್ತಾಳೆ. ಅಲ್ಲಮ್ಮ, ಒಂದ್ಸಲ ನನ್ ಮಾತ್ ಕೇಳು, ಇಲ್ಲಿ ಯಾರ್ ಏನ್ ಬೇಕಾದ್ರೂ ಹೇಳಿ, ನನ್ನ ಮಗನಿಗೆ ನೀನೇ ಇಷ್ಟ ಆಗಿದ್ಯಮ್ಮ ಅಂತ ಪ್ರದೀಪ್ ಅಮ್ಮ ಹೇಳ್ತಾರೆ. ಇಲ್ಲಿ ನನ್ ಮಾತ್ ಕೇಳೋರು ಯಾರು ಇಲ್ವಾ ಅಂತ ಹೇಳಿ ಕಣ್ಣೀರಾಗ್ತಾ ಐಶು ಒಳಗಡೆ ಹೋಗ್ಬಿಡ್ತಾಳೆ. ಅಣ್ಣ ನೋಡಿದ್ರ ಅವಳು ಹೇಗೆ ಬೇಸರ ಮಾಡ್ಕೊಂಡು ಹೋದ್ಲು ಅಂತ ಅಂತ ದೇವಕಿ ಹೇಳ್ತಾರೆ. ನೋಡಿ ಅಮ್ಮ, ಇಲ್ಲಿ ವಿಷಯ ಇಷ್ಟೇ, ನಮ್ಮೆಲ್ರಿಗೂ ವೇದ ಇಷ್ಟ ಆಗಿದ್ದಾಳೆ ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ನೋಡಿ, ಇದನ್ನೆಲ್ಲ ಇಲ್ಲೇ ಮರ್ತ್ ಬಿಡುವ, ಈಗ ನೀವು ಬನ್ನಿ, ನಾವು ಮತ್ತೆ ಕುಂತು ಸಮಾಧಾನವಾಗಿ ಮಾತನಾಡುವ, ಯಾರಿಗೂ ಬೇಸರ ಬೇಡ, ಬನ್ನಿ ಎಲ್ರು ಬನ್ನಿ ಮಾತನಾಡುವ ಅಂತ ದೇವಕಿ ಕರಿತಾ ಇರ್ತಾರೆ. ವೇದ, ನೀನ್ ಇಲ್ಲಿಗೆ ಯಾಕೆ ಬಂದೆ, ಮೊದ್ಲು ನೀನ್ ಒಳಗಡೆ ಹೋಗು ಅಂತ ಉಮಾ ಹೇಳ್ತಾರೆ. ಅಮ್ಮ, ನಾನು ಹೊರಗಡೆ ಬಂದಿದ್ದು ಬೇರೆ ವಿಷಯಕ್ಕೆ, ನನ್ಗೆ ಇದ್ರಲ್ಲೆಲ್ಲ ಆಸಕ್ತಿ ಇಲ್ಲ ಅಂತ ನಿಮಗ್ ಗೊತ್ತಿಲ್ವಾ? ಆ ಗೂಂಡ ವಿಕ್ರಮ್ ಇದಾನಲ್ಲ, ಅವನು ಮನೆಯಿಂದ ಹೊರಗಿದಾನೆ, ಅವನು ಮನೆಗ್ ಬಂದ್ರೆ ಗಲಾಟೆ ಮಾಡ್ತಾನಂತ ತಡಿಲಿಕ್ ಬಂದೆ, ಅಷ್ಟ್ರಲ್ಲಿ ಇಷ್ಟೆಲ್ಲ ಆಯ್ತು ಅಂತ ವೇದ ಹೇಳ್ತಾಳೆ. ವಿಕ್ರಮ ಎಲ್ಲಿದ್ದಾನೆ ಅಂತ ಜಯಣ್ಣ ಕೇಳ್ತಾರೆ. ಹೊರಗಿದ್ದಾನೆ ಅಪ್ಪ ಅಂತ ವೇದ ಹೇಳ್ತಾಳೆ. ಅವ ಎಂತದಕ್ಕ ಬಂದಿದ್ದು ಇಲ್ಲಿಗೆ, ಛೇ ಇವಾಗ ಎಂತ ಮಾಡೋದು ಅಂತ ಪ್ರಣಿ ಹೇಳ್ತಾನೆ. ಪ್ರಣಿ, ಅವನ್ ಇವಾಗ ಮನೆ ಒಳಗಡೆ ಬರ್ತಾನೋ ಇಲ್ಲ ಹೋಗ್ತಾನೋ, ಅದೇನ್ ಮಾಡ್ತಾ ಇದ್ದಾನೋ ದೇವ್ರಿಗೆ ಗೊತ್ತು. ಅಲ್ಲ, ನನ್ ಟೆನ್ಷನ್ ನನ್ಗಾದ್ರೆ ಇವರಿಗೆಲ್ಲ ಮದುವೆ ಚಿಂತೆ, ಮಂಡೆ ಬಿಸಿ ಆಗ್ತಾ ಉಂಟು ನಂಗೆ ಅಂತ ವೇದ ಹೇಳ್ತಾಳೆ. ಈ ಕಡೆ ದೇವಕಿ ಎಲ್ಲಾರ್ನು ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಬನ್ನಿ ಕೂತು ಮಾತಾಡುವ, ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಒಂದು ನಿಮಿಷ ಅಮ್ಮ, ವೇದ ನೀನ್ ಬಾರಮ್ಮ ಇಲ್ಲಿ ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ಸರ್ ಒಮ್ಮೆ ನೋಡಿ, ನೀವ್ ಏನೇ ಹೇಳೋದಕ್ಕೂ ಮುಂಚೆ ನಾನು ಒಂದ್ ಮಾತು ಹೇಳ್ತೇನೆ. ನೀವು ಬಂದಿರೋದು ಐಶ್ವರ್ಯನ ನೋಡ್ಲಿಕ್ಕೆ, ನಿಮ್ ಮಗನಿಗೆ ಅವ್ರ ಇಷ್ಟ ಆಗಿದ್ರೆ ಮದ್ವೆ ಮಾಡ್ಸಿ, ಇಲ್ಲದಿದ್ರೆ ಈ ವಿಷಯನ ಇಲ್ಲೇ ಬಿಟ್ಬಿಡಿ ಅಮ್ಮ. ಯಾಕಂತ ಹೇಳಿದ್ರೆ ನನ್ಗೆ ಮದ್ವೆಯಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಿಮ್ಮ ಮಗನ ಮದ್ವೆ ಆಗಲ್ಲ ಅಂತಲ್ಲ, ನನ್ಗೆ ಮದ್ವೆಯಲ್ಲೇ ಇಂಟ್ರೆಸ್ಟ್ ಇಲ್ಲ. ನನ್ನ ಜೀವನದಲ್ಲಿ ನಂಗೆ ಬಾರಿ ಬಾರಿ ಕೆಲಸ ಉಂಟು, ತಲೆ ಬಿಸಿ ಸಹ ಸುಮಾರುಂಟು, ಅದಕ್ಕೆ ದಯವಿಟ್ಟು ಕ್ಷಮಿಸಿ, ಬೇಜಾರಾಗ್ಬೇಡಿ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ಈ ಕಡೆ ವಿಕ್ರಮ್ ಇನ್ ಕಾಯಕ್ಕಾಗಲ್ಲ ಅಂತ ಹೇಳಿ ಫೈಲ್ ಎಲ್ಲ ಎತ್ಕೊಂಡು ಒಳಗಡೆ ಬರ್ತಾನೆ. ನಮಸ್ಕಾರ ಎಲ್ಲಾರ್ಗು, ಎಲ್ಲ ಸೌಖ್ಯನಾ? ವೇದ ಅವ್ರೆ, ಇನ್ನೊಂದ್ಸಲ ನಾವು ಮೀಟ್ ಮಾಡ್ತಾ ಇದೀವಿ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಓಡ್ ಬಂದು ಇಲ್ಲಿ ಯಾಕೆ ಬಂದೆ ನೀನು, ಫಸ್ಟ್ ಇಲ್ಲಿಂದ ಹೋಗು ಅಂತ ತೂರ್ತಾ ಇರ್ತಾಳೆ. ಏ ಕೈ ಬಿಡ, ದೊಡ್ಡವ್ರಿಗೆಲ್ಲ ನಮಸ್ಕಾರ, ಎಂತ ಗೊತ್ತುಂಟಾ, ಅವಾಗಿಂದ ನಾನು ಹೊರಗಡೆನೆ ನಿಂತಿದ್ದೆ, ಒಳಗಡೆ ಬರೋದೋ ಬೇಡವೋ ಅಂತ. ಮತ್ತೆ ಸೌಖ್ಯನ ಎಲ್ಲ, ಇದೆಂತದ ಫ್ರೂಟ್ಸು ಲಡ್ಡು ಬಹಳ ಚಂದ ಉಂಟು ಮಾರಾಯ, ಇದು ನಮ್ ರಾಮಣ್ಣನ್ ಬೇಕ್ರಿದಲ್ವಾ, ಬಾರಿ ಚಂದ ಮಾಡ್ತಾನ ಅವನು, ಇದೆಲ್ಲ ನಿಮ್ ಮಗಳೇ ಮಾಡಿರೋದು ಅಂತ ಹೇಳಿರ್ತೀರಲ್ವಾ, ಇವರಿಗೆ ಸುಳ್ಳು ಅಂತ ಗೊತ್ತಿದ್ರು ಹೌದು ಅನ್ನೋ ತರ ತಲೆ ಅಲ್ಲಾಡ್ಸಿರ್ತಾರೆ, ಚೆನ್ನಾಗಿದೆ ಅಂತ ಹೇಳಿರ್ತಾರೆ ಅಲ್ವಾ, ಬರೀ ಇದೆ ನಾಟಕನೇ ಆಗೋಯ್ತು ನಿಮ್ದು. ಅಂದಂಗೆ ಯಾವೂರ್ ನಿಮ್ದು, ಬನ್ನಿ ಇಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ನಮ್ದಿಲ್ಲೇ ಮಂಗಳೂರು ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ನಮ್ಮ ಕೂಡ್ಲ ಅಂದ್ರೆ ನನ್ನ ಬಗ್ಗೆ ಗೊತ್ತುಂಟ ನಿಮ್ಗೆ ಅಂತ ವಿಕ್ರಮ್ ಕೇಳ್ತಾನೆ. ಹ್ಮ್ ಎಲ್ಲ ಗೊತ್ತುಂಟು, ನೀವು ಆ ಶೆಟ್ರು ಕಡೆಯವರಲ್ವಾ ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ಹ್ಮ್ ಪುಣ್ಯ ಮಾರಾಯರೆ, ನಂದು ಇಂಟ್ರೊಡಕ್ಷನ್ ಕೊಡೋ ಅಗತ್ಯ ಇಲ್ಲ ನಿಮ್ಗೆ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ಓಡ್ ಬಂದು ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇವಾಗ ಸುಮ್ಮನೆ ಹೋಗು ಅಂತ ಹೇಳ್ತಾ ಇರ್ತಾಳೆ. ಸುಮ್ನೆ ಇರಾ ನೀನು, ನಂದು ನಿಂದು ಬೇರೆ ವಿಷಯನೇ ಉಂಟು, ಇಲ್ಲೇ ಮಿಚ್ಚರ್ ತಿನ್ಕೊಂಡು ಮಾತಾಡೋಣ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ, ನೀವ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ? ನಮ್ಗೆ ವೇದ ಇಷ್ಟ ಆಗಿದ್ದಾಳೆ, ಎಲ್ಲ ಈಗ ಓಕೆ ಅಂದ್ರೆ ನಾವು ಮಾತುಕತೆ ಮುಂದುವರಿಸ್ತೇವೆ ಅಂತ ಪ್ರದೀಪ್ ಅಮ್ಮ ಹೇಳ್ತಾರೆ. ಅಮ್ಮ, ನಿಮ್ ಕಣ್ಣಲ್ಲಿ ಏನಾದ್ರೂ ದೋಷ ಉಂಟಾ ಅನಿಸ್ತದೆ, ಇಲ್ಲೇ ಡಾಕ್ಟರ್ ಹತ್ರ ಹೋಗಿ ನೋಡಿ, ಒಳ್ಳೆ ಡಾಕ್ಟರ್ ನಮಗ್ ಪರಿಚಯ ಇದಾರೆ, ಒಂದ್ಸಲ ಕರ್ಕೊಂಡೋಗಿ ತೋರ್ಸು ಆಯ್ತಾ, ಒಂದ್ ಗ್ಲಾಸ್ ಕೊಡಿಸ್ತಾರೆ. ಎಂತಮ್ಮ ನೀವು ಸುಮ್ನೆ ಬಾವಿಗ್ ತಳ್ತೀರಾ ನಿಮ್ ಹುಡ್ಗನ್ನ? ಏ ಕರ್ಕೊಂಡೋಗೋ ಬೇಗ, ಎಂತ ಓದಿದ್ಯಾ ನೀನು ಅಂತ ವಿಕ್ರಮ್ ಕೇಳ್ತಾನೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಪ್ರದೀಪ್ ಹೇಳ್ತಾನೆ. ಓ ಸಾಫ್ಟ್ವೇರಾ, ಅದಕ್ಕೆ ಮಾರಯ್ಯ ನೀನು ತುಂಬಾ ಸಾಫ್ಟ್ ಆಗಿದ್ಯಾ, ನಿಂಗೆ ಹಾರ್ಡ್ವೇರ್ ಸೂಟ್ ಆಗಲ್ಲ ಮಾರಯ್ಯ. ಈ ಹುಡುಗಿಗೆ ಗಂಡಸರಿಗೆ ಕೆನ್ನೆಗೆ ಪೈಡ್ ಅಂತ ಹೊಡೆದು ಅಭ್ಯಾಸ ಉಂಟು ಗೊತ್ತುಂಟ ನಿನ್ಗೆ? ರೋಡ್ ಅಂತಾನೂ ನೋಡಲ್ಲ, ಪಬ್ಲಿಕ್ ಅಂತಾನೂ ನೋಡಲ್ಲ, ಒಂದ್ಸಲ ಡಿಸೈಡ್ ಆದ್ರೆ ಒಡೆಯೋದೇ ಮಾರಾಯ. ನಾನ್ ಸುಳ್ಳು ಹೇಳ್ತಾ ಇಲ್ಲ, ಬೇಕಿದ್ರೆ ಕೇಳಿ ಇವಳ ಹತ್ರ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಣ್ಣ, ಓ ಅಣ್ಣ, ನಮಸ್ಕಾರ ಅಣ್ಣ, ನಾನು ದೇವಕಿ ಅಂತ, ಬಡ್ಡಿ ದೇವಕಿ ಅಣ್ಣ. ನೋಡಿ ಇಲ್ಲಿ ನಿಮ್ಮ ಮಧ್ಯೆ ಮತ್ತೆ ಇವಳ ಮಧ್ಯೆ ಅದೆಂತ ಕಿರಿಕಿರಿ ಉಂಟೋ ನಂಗೆ ಗೊತ್ತಿಲ್ಲ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಚುಪ್, ನಾನ್ ಮಾತಾಡ್ತಾ ಇದೀನಲ್ವಾ, ಮಧ್ಯ ಮಾತಾಡ್ಬಾರ್ದು. ಏನಪ್ಪಾ ಮದ್ವೆ ಗಂಡು ಮದ್ವೆ ಆಗಿ ಹೋದ್ಮೇಲೆ ಹೋದಲ್ಲಿ ಬಂದಲ್ಲಿ ಹೆಂಡತಿ ಕೈಲಿ ಪೆಟ್ ತಿಂದ್ರೆ ಚೆನ್ನಾಗಿರ್ತದ, ಮರ್ಯಾದೆ ಇರ್ತದ, ಇಷ್ಟನಾ ನಿನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ಇಲ್ಲ ಇಲ್ಲ ನೋಡಿ ಸರ್, ಅದೇನಂದ್ರೆ ಅಂತ ಪ್ರದೀಪ್ ಹೇಳಕ್ ಬರ್ತಾನೆ. ಸರ್ ಗಿರೆಲ್ಲ ಪಕ್ಕಕ್ಕಿಡಿ ಸರ್, ನಿಮ್ಗೊಂದು ವಿಷಯ ಗೊತ್ತುಂಟಾ? ಇವಳ ಪ್ರಕಾರ ಜಗತ್ತಿನಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ಶ್ರದ್ಧೆ, ಶ್ರಮ ಅನ್ನೋದು ಇವಳನ್ ಬಿಟ್ಟು ಬೇರೆ ಯಾರಿಗೂ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಸರ್ ಇವನ್ ಸ್ವಲ್ಪ ಹಾಗೆ ಸರ್, ಒಟ್ರಾಸೆ ಮಾತಾಡೋದು, ಇವನ್ ಮಾತೆಲ್ಲ ನೀವು ಕಿವಿಗೆ ಹಾಕೋಬೇಡಿ ಆಯ್ತಾ ಅಂತ ವೇದ ಹೇಳ್ತಾಳೆ. ಕಿವಿಗೆ ಹಾಕೋಬೇಡಿ, ತಲೆಗೆ ಹಾಕೊಳ್ಳಿ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ನೀನ್ ಇಲ್ಲಿಂದ ಹೋದ್ರೆ ಸರಿ, ಸುಮ್ನೆ ಇಲ್ಲಿಂದ ಹೋಗ್ಬಿಡು, ಈಗ್ಲೇ ಇಲ್ಲಿಂದ ಹೋಗು ಅಂತ ವೇದ ಹೇಳ್ತಾಳೆ. ನೋಡಾ ವೇದ, ನಾನು ಎಲ್ಲಿಗ್ ಹೋಗ್ಬೇಕು ಎಲ್ಲಿಗ್ ಬರ್ಬೇಕು ಅದನ್ನ ಡಿಸೈಡ್ ಮಾಡೋದು ನಾನು ಆಯ್ತಾ, ಇದಿವರೆಗೂ ಯಾರ್ ಮಾತು ಕೇಳಿಲ್ಲ, ಕೇಳೋದು ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡಿ ಇದ್ಯಾಕೋ ಅತಿ ಆಯ್ತು, ಈಗ ನಾನು ಆಗಿಂದ ಸಮಾಧಾನದಿಂದ ಮಾತಾಡಲು ಪ್ರಯತ್ನ ಪಡ್ತಾ ಇದ್ದೇನೆ, ಆದ್ರೆ ಅಂತ ಪ್ರದೀಪ್ ಅಪ್ಪ ಹೇಳ್ತಾರೆ. ಎಂತ ಅದು ಆದ್ರೆ ಗೀದ್ರೆ ಅಂತ ಹಾಗೆ ಮಾತಾಡಿ, ಯಾರ್ ಬೇಡ ಅಂದ್ರು. ನೋಡಿ ನೀವು ತುಂಬಾ ಪಾಪದ ಅಂತ ಕಾಣ್ತದೆ, ನೀವು ತುಂಬಾ ಪಾಪದವರು ಆಯ್ತಾ, ಅಲ್ಲಿ ಡೋರ್ ಓಪನ್ ಉಂಟು, ನಿಮ್ಮ ಫ್ಯಾಮಿಲಿ ಭಂಡಾರ ತಗೊಂಡು ಹೋಗ್ಬೋದು ನೀವು ಅಂತ ವಿಕ್ರಮ್ ಹೇಳ್ತಾನೆ. ನೋಡಿ ನಮ್ಗೆ ಈ ಹುಡುಗಿನೂ ಬೇಡ ಆ ಹುಡುಗಿನೂ ಬೇಡ, ಯಾಕ್ ಬೇಕ್ರಿ ರೌಡಿಗಳ ಸಹವಾಸ, ನಡೀರಿ ನಾವ್ ಹೋಗೋಣ ಅಂತ ಪ್ರದೀಪ್ ಅಮ್ಮ ಹೇಳಿ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಒಳ್ಳೆ ಡಿಸಿಷನ್ ಅಂತ ವಿಕ್ರಮ್ ಹೇಳ್ತಾನೆ. ದೇವಕಿ ಅವ್ರನ್ನ ತಡಿತಾ ಇರ್ತಾಳೆ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ, ಅವರಿಗೂ ನಮ್ಗೂ ಎಂತ ಸಂಬಂಧ ಇಲ್ಲ, ನೀವು ಬನ್ನಿ ಒಳಗೆ ಕೂತು ಮಾತಾಡುವ ಅಂತ ದೇವಕಿ ಹೇಳ್ತಾಳೆ. ನೋಡಿ ಅಮ್ಮ, ಇಡೀ ನನ್ನ ಜೀವಮಾನದಲ್ಲಿ ಇಷ್ಟೊಂದು ಇನ್ಸಲ್ಟ್ ಯಾವತ್ತೂ ಆಗಿರ್ಲಿಲ್ಲ, ಛೇ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಕಡೆ ಹುಡುಗರು ಬರ್ತಾರೆ. ಎಂತದ ಬಾಲ, ಸೀರಿಯಲ್ದು ಒಂದು ಎಪಿಸೋಡ್ ಮಿಸ್ ಆಯ್ತಾ ಅಂತ ಅಂತ ಮುನ್ನ ಹೇಳ್ತಾನೆ. ಲಾಸ್ಟ್ ಒಂದ್ ನಿಮಿಷ ಮಾತ್ರ ನೋಡ್ಲಿಕ್ ಸಿಕ್ತು ನೋಡು ಅಂತ ಬಾಲ ಹೇಳ್ತಾನೆ. ಎಂತದು ಇಲ್ಲ ಮಾರಾಯ, ನಮ್ಮಣ್ಣ ಇಲ್ಲೇ ಇದಾನಲ್ಲ, ಎಲ್ಲಾನು ಅವನೇ ಹೇಳ್ತಾನ್ ಬಿಡು, ಎಂತಕ್ಕೆ ಮಂಡೆ ಬೆಚ್ಚ ಮಾಡ್ತೀಯಾ ಅಂತ ಮುನ್ನ ಹೇಳ್ತಾನೆ. ಏ ವಿಕ್ರಮ್, ನೀನು ನಿನ್ನ ಚೇಲಗಳು ಎಲ್ಲ ಇಲ್ಲಿಂದ ಹೊರಟ್ರೆ ಸರಿ, ಅಲ್ಲ ನನ್ ಪಾಡಗ್ ನಾನು ಇದೇನಲ್ವಾ, ಮತ್ತ್ಯಾಕೆ ಈಗೆಲ್ಲ ಆಡ್ತಾ ಇರೋದ್ ನೀನು? ಅಲ್ಲ ಮಾಡೋದೆಲ್ಲ ಮಾಡಿ ಎಂತ ಸಹ ಮಾಡ್ದೇ ಇರೋ ತರ ಮಾತಾಡ್ತಾ ಇದೆಯಲ್ಲ, ನನ್ನನ್ನ ಕಿಡ್ನಾಪ್ ಮಾಡಿದ್ದು ನೀವೇ ಅಲ್ಲ ಅಂತ ವೇದ ಹೇಳ್ತಾಳೆ. ವೇದ ಎಂತ ಹೇಳ್ತಾ ಇದೀಯ, ಏನೇ ಇದೆಲ್ಲ ಅಂತ ಉಮಾ ಹೇಳ್ತಾರೆ. ಅಯ್ಯೋ ದೇವ, ಅಮ್ಮ ಮನೆಯಲ್ಲಿ ಎಂತ ಆಗ್ತಾ ಉಂಟು ಅಂತ ಅಂತ ದೇವಕಿ ಹೇಳ್ತಾರೆ. ನೋಡಿ, ನಿಮ್ಮ ಮನೆ ಕಾರ್ಯಕ್ರಮನ ಹಾಳ್ ಮಾಡೋ ಉದ್ದೇಶ ನಂಗಿರ್ಲಿಲ್ಲ, ನಾನು ಬರ್ದೇ ಇದ್ದಿದ್ರು ನಿಮ್ ಮನೆ ಫಂಕ್ಷನ್ ಹಾಳಾಗೋದು ಫಿಕ್ಸ್ ಆಗಿತ್ತು. ಇವಾಗ ನಾನು ಹೇಳೋದ್ನ ಸ್ವಲ್ಪ ಕೇಳಿ. ನನ್ ತಮ್ಮಂದ್ರು ಏನೋ ಟೆನ್ಷನ್ ಅಲ್ಲಿ ಇವಳನ್ನ ಕಿಡ್ನಾಪ್ ಮಾಡಿದ್ದಾರೆ, ಅವಳನ್ನ ಅಲ್ಲಿಂದ ಕರ್ಕೊಂಡ್ ಬಂದು ಈ ತರ ಎಲ್ಲ ಮಾಡ್ಬಾರ್ದು ಅಂತ ಇವ್ರಿಗೆ ಹೇಳಿ ಸಾರಿ ಕೇಳಿದ್ದೀನಿ. ಕೇಳಿ ಒಂದ್ಸಲ ಅವಳನ್ನ ಕೇಳಿಲ್ವಾ ನನ್ ಸಾರಿ? ಇಷ್ಟೆಲ್ಲ ಆದ್ಮೇಲೂ ಸುಮ್ನೆ ಇರ್ಬೇಕು ತಾನೆ. ಎಂತ ಮಾಡಿದಾಳಂತ ಗೊತ್ತುಂಟಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಕೇಸ್ ನ ವಾಪಸ್ ತಗೋ ಅಂತ ನಮ್ಮಪ್ಪ ಎರಡ್ ಲಕ್ಷ ಕೊಟ್ಟು ಕಳ್ಸಿದ್ದಾರೆ. ಅದಕ್ಕೆ ನಿಮ್ ಮಗಳು ಎಂತ ಮಾಡಿದಾಳೆ ಗೊತ್ತಾ? ಬಳೆ ಕೊಟ್ಟಿ ಕಳ್ಸಿದಾಳೆ, ಇದನ್ನ ನಾನು ಹಾಕೋಬೇಕಂತೆ. ಇಷ್ಟೆಲ್ಲ ಮೇಲಿನ ಮೇಲೆ ಅವಮಾನ ಆದ್ಮೇಲೂ ನಾನ್ ಸುಮ್ನೆ ಇರ್ಬೇಕಂತ ಹೇಗ್ ಅನ್ಕೊಂಡ್ರಿ ನೀವೆಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಎಂತ ಮಾಡಿದ್ಯಾ ನೀನು, ಎಂತ ಮಾತಾಡ್ತಾ ಇದಾರ ಅವರು ನೋಡಿ, ಇದೆಲ್ಲ ಆಗಿರೋದ್ ನಮ್ಗೆ ಎಂತ ಗೊತ್ತಿಲ್ಲಪ್ಪ ಅಂತ ಉಮಾ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿಲ್ಲ ಅಂತ ಸಹ ನಂಗೆ ಗೊತ್ತುಂಟು, ಯಾಕಂದ್ರೆ ಏಳು ಜೈಮಾನ ಅಲ್ಲ ಅಲ್ಲ ಇವಳ್ದು, ಅದಕ್ಕೆ ನಾನೇ ಹೇಳಿ ಹೋಗೋಣ ಅಂತ ಬಂದೆ. ಅಲ್ಲ, ನನ್ಗಿಷ್ಟೆಲ್ಲ ಅವಮಾನ ಆಗಿದೆ, ಹಾಗಿರ್ಬೇಕಾದ್ರೆ ನಿಮ್ಮ ಫ್ಯಾಮಿಲಿನ ಸ್ವಲ್ಪ ನನ್ ಡಿಸ್ಟರ್ಬ್ ಮಾಡ್ಬೇಕಲ್ವಾ, ಸ್ವಲ್ಪ ಆಗ್ತದೆ ಆಯ್ತಾ, ನೀವ್ ಅನುಭವಿಸ್ಬೇಕು. ಅದೆಂತದ ಉಂಟಲ್ಲ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನೋದು ಇದ್ದೇ ಇರ್ತದೆ, ಅದು ಯಾವ ಕ್ಲಾಸಲ್ಲಿ ಇದೆಯೋ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಅದು ಏಳನೇ ಕ್ಲಾಸಲ್ಲಿ ಅಂತ ಮುನ್ನ ಹೇಳ್ತಾನೆ. ಏ ಅದು ಸಮಾಜ ಅಲ್ವೋ ವಿಜ್ಞಾನದಲ್ಲಿರೋದು, ನ್ಯೂಟನ್ ಹೇಳಿದ್ದ ಅಂತ ಬಾಲ ಹೇಳ್ತಾನೆ. ಎಂತದ ಒಂದು ವಿಜ್ಞಾನವೋ ಸಮಾಜವೋ, ವಿಷಯ ತಲುಪಿದ್ರೆ ಆಯ್ತು ಅಂತ ಮುನ್ನ ಹೇಳ್ತಾನೆ. ನನ್ಗಾಗಿರೋ ಅನ್ಯಾಯಕ್ಕೆ ಪರಿಹಾರ ಬೇಕಲ್ಲ, ಪರಿಹಾರಕ್ಕೋಸ್ಕರ ನಾನು ಒಂದ್ ಕೆಲ್ಸ ಮಾಡಿದೀನಿ. ದೊಡ್ಡವ್ರೆ ನಿಮ್ದು ಅಂಗಡಿ ಉಂಟಲ್ಲ, ಅದಕ್ಕೆ ಇನ್ನು ಮುಂದೆ ಯಜಮಾನ ನಾನು ಆಯ್ತಾ, ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ ನಾಳೆಯಿಂದ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಎಂತ ಮಾತಾಡ್ತಾ ಇದೀಯ ನೀನು, ನೀನ್ ಎಂತ ಹೇಳಿದ್ರು ಸುಮ್ಮನೆ ಕೇಳಿಸ್ಕೊಂಡು ಇರೋದಿಲ್ಲ ನಾವು. ಸುಬ್ಬಣ್ಣನ ಹತ್ರ ನಾವ್ ಆ ಜಾಗನ ಲೀಸಿಗೆ ತಗೊಂಡಿದ್ದೇವೆ ನೋಡು, ನಮ್ಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ ಅಂತ ವೇದ ಹೇಳ್ತಾಳೆ. ಇದೇ ಇನ್ನು ಮುಂದೆ ನನಗೂ ನಿನಗೂ ಸಂಬಂಧ ಶುರುವಾಗ್ತಾ ಇದೆ ಅಂತ ಹೇಳಿ ಪೇಪರ್ ಎಲ್ಲಾನು ವೇದ ಮೇಲೆ ಎಸಿತಾನೆ. ಸರಿಯಾಗಿ ಓದ್ಕೋ ಆಯ್ತಾ, ಆ ಜಾಗ ನನ್ನ ಹೆಸ್ರಿಗಾಗಿದೆ, ಸೊ ಈಗ ಅದು ನಂದು, ನಿಮ್ ಪಾಲಿಗೆ ಕ್ಲೋಸ್ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಮತ್ತೆ ಜಯಣ್ಣ ಇಬ್ರು ಪೇಪರ್ ಎತ್ಕೊಂಡು ಓದ್ತಾ ಇರ್ತಾರೆ. ಹಂಗ್ ಮಾಡ್ಬೇಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಇದು ಸರಿಯಲ್ಲ ಅಂತ ಜಯಣ್ಣ ಹೇಳ್ತಾನೆ. ದೊಡ್ಡವ್ರೆ ಅದನ್ನು ಸ್ವಲ್ಪ ನಿಮ್ ಮಗಳಿಗೆ ಹೇಳಿ ಆಯ್ತಾ, ಯುದ್ಧ ಶುರು ಮಾಡಿದವಳು, ನಾನು ಮುಂದುವರಿಸ್ತಾ ಇದ್ದೇನೆ. ಇವಾಗ ಬೆಕ್ಕಿಗೆ ಸುಮ್ನಿರಕ್ಕಾಗಲ್ಲ ಅಂದ್ರೆ ಹುಲಿ ಏನ್ ಮಾಡುತ್ತೆ ಹೇಳಿ, ಬೇಟೆ ಆಡುತ್ತಲ್ವಾ ಮುನ್ನ, ಅದನ್ನೇ ನಾನ್ ಮಾಡಿದ್ದು, ಅದಕ್ಕೆ ನಾನು ಹೋಗಿ ಆ ಜಾಗನ ಪರ್ಚೇಸ್ ಮಾಡ್ಕೊಂಡ್ ಬಂದೆ ಅಂತ ವಿಕ್ರಮ್ ಹೇಳ್ತಾನೆ. ಇನ್ನು ಮುಂದೆ ನಿಮ್ ಮನೆಯವರೆಲ್ಲ ನಿಮ್ಮ ಅಂಗಡಿಯಲ್ಲಿ ಹುಲಿ ವೇಷ ಉಂಟಲ್ಲ ಅದನ್ನ ಹಾಕೊಂಡು ನಿಮ್ಮ ಮನೆ ಅಂಗಳ ತುಂಬಾ ದೊಡ್ಡದುಂಟು, ಅಲ್ಲಿ ಎಲ್ಲರೂ ಕುಣೀರಿ ಅಂತ ಬಾಲ ಹೇಳ್ತಾನೆ. ತಪ್ಪು ಮಾಡ್ತಾ ಇದೀಯ ವಿಕ್ರಮ್ ಅಂತ ವೇದ ಹೇಳ್ತಾಳೆ. ನನ್ನ ಎದುರಾಕೊಳ್ಳೋ ತಪ್ಪುನ ನೀನ್ ಮಾಡಿದ್ಮೇಲೆ ನಾನು ಸಹ ಎಂತ ಮಾಡಕ್ಕಾಗುತ್ತೆ ಹೇಳು, ಪರವಾಗಿಲ್ಲ ಅನುಭವಿಸಿ ಆಯ್ತಾ. ನೋಡಿ ದೊಡ್ಡವ್ರೆ, ನಿಮ್ ಮೇಲೆ ನನ್ಗೆ ಎಂತ ದ್ವೇಷ ಸಹ ಇಲ್ಲ ಆಯ್ತಾ. ಇನ್ನು ಮುಂದೆ ನೀವ್ ಏನೇ ಅನುಭವಿಸಿದ್ರು ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಮಗಳು. ಎಲ್ಲರೂ ಅವರವರ ಚೌಕಟ್ಟಲ್ಲಿದ್ರೆ ಒಳ್ಳೇದಾಯ್ತಾ, ಅದನ್ನು ಬಿಟ್ಟು ಆಚೆ ಬಂದು ಆಟ ಆಡಿದ್ರೆ ನೋಡಿ ಎಂತ ಆಗುತ್ತೆ ಅಂತ. ದೊಡ್ಡವ್ರೆ ಅಮ್ಮ ನಿಮ್ಮ ಆಶೀರ್ವಾದ ಇರ್ಲಿ ಆಯ್ತಾ, ನಾನೇನ್ ಬರ್ತೇನೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಜಯಣ್ಣ ಅದನ್ನೆಲ್ಲ ಕೇಳಿ ಕೆಳಗಡೆ ಕುಸಿದ್ ಬಿದ್ದು ಕಣ್ಣೀರಾಗ್ತಾ ಇರ್ತಾರೆ. ಅವ್ರನ್ನ ನೋಡಿ ವೇದ ಕೂಡ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಐಶ್ವರ್ಯ ಲೈವ್ ಹೋಗಿ ನಮ್ಮವರೇ ನಮ್ಗೆ ಶತ್ರು ಅನ್ನೋ ಮಾತು ಎಷ್ಟು ನಿಜ ಅಲ್ಲ, ಬೆಳಿಗ್ಗೆ ಎಷ್ಟು ಸಂತೋಷವಾಗಿದ್ದೆ, ಇವಾಗ ಯಾಕೆ ಹೀಗಿದ್ದಾಳೆ ಅನ್ಕೊಂತಾ ಇದ್ದೀರಾ, ಎಲ್ಲ ನನ್ನ ಹಣೆ ಬರಹ, ಎಷ್ಟು ಒಳ್ಳೆ ಸಂಬಂಧ ಬಂದಿತ್ತು, ಇನ್ನೇನು ಓಕೆ ಆಗ್ಬೇಕಾಗಿತ್ತು, ಅಷ್ಟ್ರಲ್ಲಿ ನನ್ ದೊಡ್ಡಮ್ಮನ್ ಮಗಳು ನನ್ ಜೀವನಕ್ಕೆ ಮುಳ್ಳಾಗ್ಬಿಟ್ಲು, ಅವಳಿಗೆ ಮೊದ್ಲಿಂದನೂ ನನ್ ಮೇಲೆ ಹೊಟ್ಟೆ ಕಿಚ್ಚು, ಅದಕ್ಕೆ ಹುಡುಗನ್ ಮನೆಯವರು ನನ್ನನ್ನ ರಿಜೆಕ್ಟ್ ಮಾಡೋ ತರ ಮಾಡ್ಬಿಟ್ಲು ಅಂತ ಐಶ್ವರ್ಯ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ದೇವಕಿ ಬಂದು ಫೋನ್ ಕಿತ್ ಬಿಸಾಕಿ, ಏ ಕರ್ಮದವಳೆ, ನಿಂಗೆ ಎಂತ ಆಗಿದೆ, ನಿಂಗೆ ಎಂತ ತಲೆ ಕೆಟ್ಟಿದ್ಯಾ, ನನ್ನ ಹೊಟ್ಟೆಯಲ್ಲಿ ಅವಲಕ್ಕಿ ಕಲ್ಸ್ದಾಗೆ ಆಗ್ತಾ ಇದೆ, ನೀನ್ ನೋಡಿದ್ರೆ ಇಡೀ ಊರಿಗೆ ಡಂಗುರ ಸಾರ್ತಾ ಇದೀಯಾ, ಅಲ್ಲ ನಿನ್ನನ್ನ ರಿಜೆಕ್ಟ್ ಮಾಡಿದ್ದು ಇಡೀ ಊರಿಗೆ ಗೊತ್ತಾಗ್ಬೇಕಾ ಕರ್ಮದವಳೆ ಅಂತ ದೇವಕಿ ಹೇಳ್ತಾರೆ. ಜನರಿಗೆ ಗೊತ್ತಾಗ್ಲಿ ಬಿಡಮ್ಮ, ಇದ್ರಲ್ಲಿ ನಂದೆಂತ ತಪ್ಪುಂಟು, ಎಲ್ಲ ಮಾಡಿದ್ದು ಆ ವೇದ ಅಲ್ವಾ, ನನಗೆ ಯಾಕೆ ಬೈಯೋದು ನೀನು, ಇದಾಳಲ್ಲ ಮನೆ ಆಳಿ ವೇದ, ಅವಳಿಗೋಗಿ ಬೈಯಿ ನೀನು ಅಂತ ಐಶ್ವರ್ಯ ಹೇಳಿ ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೌಂದರ್ಯ ಬಂದು, ಐಶು ಸಮಾಧಾನ ಮಾಡ್ಕೋ, ಆದದ್ದು ಆಗೋಗಿದೆ, ನೀನ್ ಹೀಗೆ ಗಲಾಟೆ ಮಾಡೋದ್ರಿಂದ ಎಂತ ಸಹ ಪ್ರಯೋಜನ ಇಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಅಕ್ಕ ಸಾಕು, ನೀನ್ ಎಂತ ಸಪೋರ್ಟ್ ಮಾಡೋದು, ಅವಳಿಂದ ಬಂದವರೆಲ್ಲ ನನ್ನನ್ನ ರಿಜೆಕ್ಟ್ ಮಾಡ್ತಾ ಇದಾರೆ, ಯಾವುದ್ರಲ್ಲಿ ಅವಳಿಗಿಂತ ಕಡಿಮೆ ಇದ್ದೀನಿ, ಆಸ್ತಿ ಅಂತಸ್ತು ಟ್ಯಾಲೆಂಟು ಎಲ್ಲ ಇದೆ, ಎಲ್ಲಾದ್ರಲ್ಲೂ ಅವಳಿಗಿಂತ ಒಂದ್ ಕೈ ಮೇಲೇನೆ ಇದ್ದೀನಿ, ಆದ್ರೂ ಎಲ್ಲಾರ್ ಕಣ್ಣಲ್ಲೂ ಅವಳೇ ಗ್ರೇಟ್ ಆಗ್ತಾ ಇದ್ದಾಳೆ ಅಂತ ಹೇಳಿ ಐಶ್ವರ್ಯ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ದೇವಕಿ ಅದೇ ಕೋಪದಲ್ಲಿ ಬಂದು, ಓ ನನ್ನ ಗಂಡನ ಅಣ್ಣ ಭಾರಿ ಸಂಭ್ರಮದಲ್ಲಿದ್ದೀರಾ ಅನ್ಸುತ್ತೆ, ಏನ್ ಕತೆ ನಿಮ್ದು, ಖುಷಿಯಲ್ಲಿ ಇರ್ಲೇಬೇಕಲ್ಲ, ನನ್ನ ಮನೆಯ ಸಂಭ್ರಮ ಹಾಳ್ ಮಾಡಿದ್ದಕ್ಕೆ ಖುಷಿ ಎದ್ದು ಕಾಣಿಸ್ಲೇಬೇಕು ಅಲ್ಲ, ಎಲ್ಲಿ ವೇದ ಮತ್ತೆ ಕುಟುಂಬ ಖುಷಿಗೆ ಪಾಯಸ ಮಾಡಿ ತಿಂತಾ ಇದ್ದಾರಾ? ಏ ಎಲ್ಲ ಬಂದು ಇಲ್ಲೊಮ್ಮೆ ಸಾಯ್ರಿ, ಬನ್ನಿ ವೇದವ್ರೆ ಬನ್ನಿ, ಭಾರಿ ಖುಷಿಯಲ್ಲಿ ಇರ್ಬೇಕಲ್ಲ ನೀವು, ಹಾಲ್ ಕುಡ್ದಷ್ಟು ಖುಷಿ ಆಗ್ತಾ ಇರ್ಬೇಕಲ್ಲ ನಿಮ್ಗೆ, ಕರ್ಮದವಳು ನಿನಗೆ ನನ್ನ ಮಗಳು ಎಂತ ಅನ್ಯಾಯ ಮಾಡಿದ್ಲು ಅಂತ ಅವಳ ಜೀವನಕ್ಕೆ ಬೆಂಕಿ ಇಟ್ಬಿಟ್ಟಲ್ಲ ಪಾಪಿ, ಇದು ಮೂರನೇ ಸಲ ಹೀಗೆ ಆಗ್ತಾ ಇರೋದು, ಇದನ್ನ ಮಾತ್ರ ನಾನು ಸತ್ರು ಮರಿಲಿಕ್ಕಿಲ್ಲ ಕರ್ಮದವಳು, ನೀನೊಂದು ಉದ್ಧಾರನೇ ಆಗ್ಬಾರ್ದು ಥೂ ಅಂತ ದೇವಕಿ ಬೈತಾ ಇರ್ತಾಳೆ. ದೇವಕಿ ಸಾಕ್ ಮಾಡು, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ಸಂಕಟ ನೀನ್ ಒಬ್ಳಿಗೆ ಆಗ್ತಾ ಉಂಟಾ, ನಮಗೂ ಆಗ್ತಾ ಉಂಟು, ನಮ್ಮ ಅಂಗಡಿ ಕೈ ತಪ್ಪಿ ಹೋಗ್ತಾ ಇರೋ ಬೇಜಾರು ಆಗ್ತಾ ಉಂಟು, ಕೂಗಾಡ್ಬೇಡ ಅಂತ ಉಮಾ ಹೇಳ್ತಾರೆ. ಅಲ್ಲ ನೀವೇಗಿದ್ರು ಬಿಕಾರಿಗಳಲ್ಲ, ಇವತ್ತಲ್ಲ ನಾಳೆ ಬೀದಿಗೆ ಬಿದ್ದೇ ಬೀಳ್ತೀರಾ, ನಿಮ್ಮಂತ ಬೇಡುವವ್ರಿಗೆ ಇದೆಲ್ಲ ಯಾವ ಲೆಕ್ಕ ಹೇಳಿ. ಆದ್ರೆ ನನ್ನ ಮಗಳಿದ್ದಾಳಲ್ಲ, ಅವಳು ಶ್ರೀಮಂತ ಮನೆಗೆ ಮದುವೆ ಆಗಿ ಹೋಗ್ಬೇಕು, ಆದ್ರೆ ಈ ಕರ್ಮದವಳಿಂದ ಇವತ್ತು ಅವಳಿಗೆ ಎಂತ ಪರಿಸ್ಥಿತಿ ಬಂದಿದೆ ನೋಡಿ. ಈ ಕರ್ಮದವಳು ಮದ್ವೆ ಆಗೋದಿಲ್ಲ, ಈ ಕಡೆ ನನ್ ಮಗಳನ್ನು ಮದ್ವೆ ಆಗ್ಲಿಕ್ ಬಿಡಲ್ಲ, ಒಟ್ನಲ್ಲಿ ಉಂಟಲ್ಲ ನಮ್ಮ ಜೀವನನ ಕಡ್ಲೆ ಉರ್ದಂಗೆ ಉರ್ದು ತಿಂತಾ ಇದ್ದಾಳೆ, ನೀನು ಮಾತ್ರ ಉದ್ಧಾರ ಆಗಲ್ಲ, ಸರ್ವನಾಶ ಆಗ್ತೀಯ ಅಂತ ದೇವ ಕೇಳ್ತಿರ್ತಾರೆ. ಅಮ್ಮ ಸ್ವಲ್ಪ ಸುಮ್ನೆ ಇರ್ತೀಯಾ, ಇದ್ರಲ್ಲಿ ಆ ವೇದಂದ್ ಎಂತ ತಪ್ಪುಂಟು, ಅವಳೆಂತ ಬೇಕಂತ ಇದನ್ನೆಲ್ಲ ಮಾಡಿದ್ದ, ನಮ್ಮ ಐಶ್ವರ್ಯನ ಹಣೆ ಬರದಲ್ಲಿ ಹೀಗೆ ಆಗ್ಬೇಕಂತ ಇತ್ತು, ಅದಕ್ಕೆ ಆಗಿದೆ, ಅವಳೆಂತ ಮಾಡ್ತಾಳೆ ಇದಕ್ಕೆ, ಹೀಗೆ ಕಿರ್ಚಾಡೋದ್ರಿಂದ ಈಗ ಆಗಿದ್ದೆಲ್ಲ ಸರಿ ಹೋಗುತ್ತಾ, ನೀನ್ ಸ್ವಲ್ಪ ಸುಮ್ಮನಿರು ಅಂತ ಸೌಂದರ್ಯ ಹೇಳ್ತಾಳೆ. ನೀನೀಗ ಸುಮ್ಮನಿರ್ತೀಯಾ, ನಾನು ಅವಳಿಗೆ ಮೊನ್ನೆನೆ ಹೇಳಲಿಲ್ವಾ ಹೊರಗೆ ಬಂದ್ರೆ ಕೈಕಾಲ್ ಮುರಿತೇನೆ ಅಂತ, ಆದ್ರೂನು ಹಾರಿ ಹಾರಿ ಬಂದ್ಲು. ಇವತ್ತು ನಿನ್ನ ತಂಗಿಯ ಜೀವನ ಹಾಳಾಗ್ಲಿಕ್ಕೆ ಈ ಕರ್ಮದವಳೆ ಕಾರಣ. ಈಗಾಗ್ಲೇ ನೀನು ಶ್ರೀಮಂತ ಮನೆಗೆ ಮದುವೆಯಾಗಿ ಹೋಗಿದೀಯ ಅನ್ನೋ ಹೊಟ್ಟೆ ಉರಿ ಈ ಕರ್ಮದವಳಿಗೆ ಜಾಸ್ತಿನೇ ಇತ್ತು. ಈಗ ಆ ಫಾರ್ಚುನರ್ ಅಲ್ಲಿ ಬಂದ ಹುಡುಗ ಬಂದ, ಅವನನ್ನ ನೋಡಿದ ಕೂಡ್ಲೆ ಅವಳಿಗೆ ತಡ್ಕೊಳ್ಳಿಕ್ ಆಗ್ಲಿಲ್ಲ, ಅದಕ್ಕೆ ಇಷ್ಟೆಲ್ಲ ರಾದಂತ ಮಾಡಿರೋದವಳು. ನೀವು ನನ್ನ ಹೊಟ್ಟೆ ಉರ್ಸಿ ನೀವು ಜೀವನದಲ್ಲಿ ಚೆನ್ನಾಗಿರಲ್ಲ ಆಯ್ತಾ, ಇದಕ್ಕೆ ನಾನ್ ಬಿಡೋದು ಇಲ್ಲ ನೋಡು ಅಂತ ದೇವ ಕೇಳ್ತಾರೆ. ಚಿಕ್ಕಮ್ಮ ನಾನು ಬೇಕಂತ ಹೇಳಿ ಹೀಗೆಲ್ಲ ಮಾಡಿಲ್ಲ ಅಂತ ಹೇಳ್ತಾಳೆ. ಸಾಕು ಬಾಯ್ ಮುಚ್ಚೆ, ಏನು ಇಲ್ಲದಿರೋ ನೀವೇ ಇಷ್ಟೆಲ್ಲ ಮೆರಿಬೇಕಾದ್ರೆ ಇನ್ನು ನನ್ನ ಮಗಳು ಎಷ್ಟು ಮೆರಿಬೇಕು ನೀನೇ ಹೇಳು. ನೋಡ್ತಾ ಇರಿ ನನ್ನ ಮಗಳಿಗೆ ಎಂತ ಸಂಬಂಧ ತರ್ತೀನಿ, ಹೇಗೆ ಮದುವೆ ಮಾಡ್ತೀನಿ ಅಂತ. ಆದ್ರೆ ನೀವು ಯಾರು ನೆಮ್ಮದಿಯಾಗಿರ್ಲಿಕ್ಕೆ ನಾನ್ ಬಿಡುದಿಲ್ಲ, ನಿಮ್ಮ ನೆಮ್ಮದಿಯ ಸಮಾಧಿ ಮೇಲೆ ಉಂಟಲ್ಲ ನಾನು ನಿಂತು ನನ್ನ ಮಗಳ ಮದುವೆ ಮಾಡಿಸ್ತೇನೆ, ನೋಡ್ತಾ ಇರಿ ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ತಾರೆ. ವೇದ ನೀನ್ ಸಮಾಧಾನ ಮಾಡ್ಕೋ ಆಯ್ತಾ, ಅಮ್ಮನ ಬುದ್ಧಿ ನಿಂಗೆ ಗೊತ್ತುಂಟಲ್ಲ, ಆದ್ರೆ ನೀನೇನು ಅಂತ ನನಗ್ ಗೊತ್ತಿದೆ, ಅಮ್ಮ ಹೇಳಿದ್ದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ ಆಯ್ತಾ ಅಂತ ಸೌಂದರ್ಯ ಹೇಳ್ತಾ ಇರ್ತಾರೆ. ಏಯ್ ಸೌಂದರ್ಯ, ಈ ಗತಿಗೆಟ್ಟವಳಿಗೆ ನೀನ್ ಹೋಗಿ ಸಮಾಧಾನ ಮಾಡ್ತಾ ಇದೀಯಾ, ಸುಮ್ಮನೆ ಬಂದ್ರೆ ಸರಿ ಈಗ ಅಂತ ದೇವಕಿ ಹೇಳ್ತಾಳೆ. ಅಮ್ಮ ಸ್ವಲ್ಪ ಸುಮ್ನೆ ಇರು ನೀನು ಅಂತ ಸೌಂದರ್ಯ ಹೇಳ್ತಾಳೆ. ಅಕ್ಕ ಪ್ಲೀಸ್, ನನ್ನಿಂದಾಗಿ ನೀನ್ ಸುಮ್ನೆ ಬೈಸ್ಕೋಬೇಡ ಕಣೆ, ಹೋಗು, ನಮ್ಮೆಲ್ಲರಿಗಿಂತ ಐಶ್ವರ್ಯಂಗೆ ತುಂಬಾ ಬೇಜಾರಾಗಿದೆ, ಅವಳಿಗೆ ಧೈರ್ಯ ಆದ್ರೂ ಹೇಳು ಹೋಗು ಹೋಗೆ ಅಂತ ವೇದ ಹೇಳ್ತಾಳೆ. ಸೌಂದರ್ಯ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.